ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವ ಮಾತಿನಂತೆ ಇಂದು ನಮ್ಮ ಸಪ್ತಸ್ವರ ಸಂಸ್ಥೆ ಬಾಲ ಪ್ರತಿಭೆ ಅನಾವರಣದಲ್ಲಿ ಪರಿಚಯಿಸುತ್ತಿರುವ ಪ್ರತಿಭೆ ಕುಮಾರಿ ಸಾನ್ವಿ ಎಸ್. ಇವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಹಾಡುಗಾರಿಕೆ, ಚಿತ್ರಕಲೆ, ಆರ್ಟ್ ಆ್ಯಂಡ್ ಕ್ರಾಫ್ಟ್, ಹಾರ್ಮೋನಿಯಂ ನುಡಿಸುವಿಕೆ, ಶಾಸ್ತ್ರೀಯ ಸಂಗೀತ ಹೀಗೆ ಹಲವಾರು ಕಲೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಬಹುಮುಖ ಪ್ರತಿಭೆ. ಇವರು ದಿನಾಂಕ 27/6/2012ರಂದು ಶ್ರೀಹರ್ಷ ಹಾಗೂ ಶ್ರೀಮತಿ ಸ್ವಾತಿರವರ ಮಗಳಾಗಿ ಬೆಂಗಳೂರಿನ ಪದ್ಮನಾಭನಗರದಲ್ಲಿ ಜನಿಸಿದರು. ಇವರು ಕಾರ್ಮಲ್ ಸ್ಕೂಲ್ ಪದ್ಮನಾಭನಗರದಲ್ಲಿ 8ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಜೊತೆಗೆ ಇವರು ಶ್ರೀಮತಿ ಶುಭಾರವರ ಬಳಿ ಕರ್ನಾಟಕ ಸಂಗೀತ ಅಭ್ಯಾಸವನ್ನು, ಸುಗಮ ಸಂಗೀತವನ್ನು ಶ್ರೀ ನರಹರಿ ದೀಕ್ಷಿತ್ರವರ ಬಳಿ, ಹಾರ್ಮೋನಿಯಮನ್ನು ಪ್ರಭಾ ಹೆಗಡೆರವರ ಬಳಿ ಅಭ್ಯಾಸ ಮಾಡುತ್ತಿದ್ದಾರೆ. 8 ವರ್ಷದಿಂದ ಸುಗಮ ಸಂಗೀತ, ಕರ್ನಾಟಕ ಸಂಗೀತವನ್ನು ಕಲಿಯುತ್ತಿದ್ದಾರೆ. ಹಾರ್ಮೋನಿಯಂ ಹಾಗೂ ಹಿಂದೂಸ್ತಾನಿ ಸಂಗೀತವನ್ನು 2 ವರ್ಷಗಳಿಂದ ಕಲಿಯುತ್ತಿದ್ದಾರೆ. ಡ್ರಾಯಿಂಗ್ ಇವರ ಹವ್ಯಾಸವಾಗಿದೆ. ಇವರಿಗೆ ಸಂದ ಗೌರವದ ಕುರಿತು ಹೇಳುವುದಾದರೆ, 67ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ವಾಯ್ಸ್ ಆಫ್ ಮಲ್ನಾಡ್ ಕಲಾವಿದರ ಕಟ್ಟೆ ಬೆಂಗಳೂರು ಆನ್ಲೈನ್ ಸ್ಪರ್ಧೆ 2022ರಲ್ಲಿ ಟಾಪರ್ ಸ್ಥಾನ ಪಡೆದಿರುತ್ತಾರೆ. ಜಾನಪದ ಗೀತೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿದ್ದು ಬಹುಮಾನ ಪಡೆದಿರುತ್ತಾರೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನಲ್ಲಿ ದ್ವಿತೀಯ ಬಹುಮಾನ ಪಡೆದುಕೊಂಡಿರುತ್ತಾರೆ. ಸೃಷ್ಟಿಕಲಾ ಮಂದಿರದಲ್ಲಿ ದೇಶಭಕ್ತಿ ಗೀತೆಯಲ್ಲಿ ಪ್ರಥಮ ಬಹುಮಾನ ಪಡೆದಿರುತ್ತಾರೆ. ಜಾನಪದ ಗೀತೆಯಲ್ಲಿ ತೃತೀಯ ಹಾಗೂ ವಿಶ್ವ ಪರಿಸರ ದಿನದಂದು ಆಯೋಜಿಸಿದ್ದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಸಮಾಧಾನಕರ ಬಹುಮಾನ ಪಡೆದುಕೊಂಡಿರುತ್ತಾರೆ. ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ಗೀತಗಾಯನ ಸ್ಪರ್ಧೆ 2022ರಲ್ಲಿ ಪ್ರಥಮ ಸ್ಥಾನ ಪಡೆದಿರುತ್ತಾರೆ. The Bengaluru Gayan Samaj annual music competition 2025 junior consolation ಬಹುಮಾನ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಆಯೋಜಿಸಿದ್ದ ದೇವರ ನಾಮ ಕಾರ್ಯಕ್ರಮದಲ್ಲಿ ತೃತೀಯ ಸ್ಥಾನ, ಶ್ರೀ ಮನ್ವಾಧ್ವ ಸಂಘದ ಶ್ರೀ ಪುರಂದರದಾಸರ ಆರಾಧನಾ ಮಹೋತ್ಸವ 2023ರಲ್ಲಿ ತೃತೀಯ ಸ್ಥಾನ ಪಡೆದಿರುತ್ತಾರೆ. ಇವರ ಶಾಲೆಯಲ್ಲಿ ಸಹ ಬಹುಪ್ರತಿಭೆಯ ವಿದ್ಯಾರ್ಥಿ ಎಂದು ಗುರುತಿಸಲ್ಪಟ್ಟು ಹಲವಾರು ಬಹುಮಾನ ಪ್ರಶಸ್ತಿಗಳನ್ನು ಸಹ ಪಡೆದುಕೊಂಡಿದ್ದಾರೆ. 2025ರಲ್ಲಿ ಶಾರದಾ ಕಲೋತ್ಸವ ಪ್ರಶಸ್ತಿಯನ್ನು ಸಹ ಪಡೆದಿರುತ್ತಾರೆ.
ಜೊತೆಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬಾಲ ಪ್ರತಿಭೆ ಪ್ರಶಸ್ತಿಯನ್ನು ಪಡೆದುಕೊಂಡಿರುತ್ತಾರೆ. ಜೀ ಕನ್ನಡದ ಸರಿಗಮಪ ಹಾಗೂ ಕಲರ್ಸ್ ಕನ್ನಡದ ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮದ ಆಡಿಷನ್ನಲ್ಲಿ ಭಾಗವಹಿಸಿರುತ್ತಾರೆ. ಕೋಟಿ ಕಂಠ ಗಾಯನ 2022ರಲ್ಲಿ ಪಾಲ್ಗೊಂಡಿರುತ್ತಾರೆ. ಸಪ್ತಸ್ವರ ಸಂಗಮ ಕರೋಕೆ ಕ್ಲಬ್ ಫೇಸ್ಬುಕ್ನ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಪುಟ್ಟ ಕುಮಾರಿಯ ಈ ಪ್ರತಿಭೆ ಗಗನದೆತ್ತರಕ್ಕೆ ಮುಟ್ಟಲಿ. ಆ ಭಗವಂತ ಇವಳಿಗೆ ಆಯಸ್ಸು, ಆರೋಗ್ಯ, ಕೀರ್ತಿ, ಯಶಸ್ಸನ್ನು ಸದಾ ನೀಡಲಿ ಎಂದು ನಮ್ಮ ಸಪ್ತಸ್ವರ ಸಂಸ್ಥೆ ಆಶಿಸುತ್ತದೆ. ಇವಳ ಕಲೆಯ ತುಣುಕು ಈಗ ನಿಮ್ಮ ಮುಂದೆ.
ಸ ಗ ಮ ಧ ನಿ ಸ ಸಾ ನಿ ಧ ಮ ಗ ಸ. ಆ ಆ ಶ್ರೀರಾಮ ನಿನ್ನ ಪಾದವ ತೋರು, ಶ್ರೀರಾಮ ನಿನ್ನ ಪಾದವ ತೋರು. ಮೋಹನ ಗುಣಗಾನ ನಿನ್ನ ಮೋಹನ ಪಾದ, ಮೋಹನ ಗುಣಗಾನ ನಿನ್ನ ಮೋಹನ ಪಾದ, ಶ್ರೀರಾಮ ನಿನ್ನ ಪಾದವ ತೋರು, ಶ್ರೀರಾಮ ನಿನ್ನ ಪಾದವ ತೋರು. ವರಗುಣಪಾಲ ಸುರಗುಣಲೋಲ ಕರುಣಾಪಾಲ ಸದ್ಗುಣ ಪರಿಪಾಲ, ವರಗುಣಪಾಲ ಸುರಗುಣಲೋಲ ಕರುಣಾಪಾಲ ಸದ್ಗುಣ ಪರಿಪಾಲ, ಶ್ರೀರಾಮ ನಿನ್ನ ಪಾದವ ತೋರು, ಶ್ರೀರಾಮ ನಿನ್ನ ಪಾದವ ತೋರು. ಪರಭವ ಪೂಜಿತ ಸುರನರ ಸೇವಿತ ಸುಜನರ ಸೇವಿತ ತ್ರಿಜಗವಂದಿತ, ಪರಭವ ಪೂಜಿತ ಸುರನರ ಸೇವಿತ ಸುಜನರ ಸೇವಿತ ತ್ರಿಜಗವಂದಿತ, ಶ್ರೀರಾಮ ನಿನ್ನ ಪಾದವ ತೋರು, ಶ್ರೀರಾಮ ನಿನ್ನ ಪಾದವ ತೋರು.